ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಘಟಕ ಬೇಲೂರು ವತಿಯಿಂದ ಪುರಸಭೆ ಅಧಿಕಾರಿಗಳಿಗೆ ನಾಮಫಲಕ ಹಾಗೂ ಜಾಹೀರಾತು ಫಲಕಗಳಲ್ಲಿ ಕನಿಷ್ಠ ಶೇಕಡಾ 60ರಷ್ಟು ಕನ್ನಡ ಬಳಕೆಯನ್ನು ಕಡ್ಡಾಯಗೊಳಿಸುವ ಕುರಿತು ಪಟ್ಟಣದ ಪುರಸಭೆ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು.
ನಂತರ ಮಾತನಾಡಿದ ಕರವೇ ಸಂಘಟನೆಯ ಅಧ್ಯಕ್ಷರಾದ ಬಿ ಚಂದ್ರಶೇಖರ್, ರಾಜ್ಯ ಸರ್ಕಾರ ಸ್ಪಷ್ಟ ಆದೇಶದ ಪ್ರಕಾರ ಪ್ರತಿಯೊಂದು ವ್ಯಾಪಾರ ಸಂಸ್ಥೆ, ಹೋಟೆಲ್, ಶಾಲೆ, ಕಾಲೇಜು ಹಾಗೂ ಜಾಹೀರಾತು ಫಲಕಗಳಲ್ಲಿ ಶೇಕಡಾ 60ರಷ್ಟು ಕನ್ನಡ ಇರಬೇಕು. ಆದರೆ ಬೇಲೂರು ಪಟ್ಟಣದಲ್ಲಿ ಇನ್ನೂ ಅನೇಕ ಕಡೆ ಕನ್ನಡದ ಬಳಕೆ ಕಾಣಿಸದೇ ಇರುವುದರಿಂದ ಇದು ಸರ್ಕಾರದ ಆದೇಶದ ಉಲ್ಲಂಘನೆ ಹಾಗೂ ಕನ್ನಡದ ಗೌರವಕ್ಕೆ ಧಕ್ಕೆಯಾಗಿದೆ. ಇಂದಿನ ಮನವಿಗೆ ಕ್ರಮ ಕೈಗೊಳ್ಳುವುದಾಗಿ ಪುರಸಭೆ ಅಧಿಕಾರಿಗಳು ಭರವಸೆ ನೀಡಿದ್ದರೂ ಇದುವರೆಗೆ ಯಾವುದೇ ದೃಢವಾದ ಕ್ರಮ ಕೈಗೊಳ್ಳದಿರುವುದು ವಿಷಾದನೀಯ ಎಂದು ಅವರು ಖಂಡಿಸಿದರಲ್ಲದೆ, ನವೆಂಬರ್ 1ರೊಳಗೆ, ಅಂದರೆ ಕನ್ನಡ ರಾಜ್ಯೋತ್ಸವದ ಮುನ್ನವೇ ಬೇಲೂರು ಪಟ್ಟಣದ ಎಲ್ಲ ನಾಮಫಲಕಗಳಲ್ಲಿ ಶೇಕಡಾ 60ರಷ್ಟು ಕನ್ನಡ ಬಳಕೆ ಕಡ್ಡಾಯವಾಗಿ ಇರಬೇಕು ಎಂಬ ನಿಯಮವನ್ನು ಕಟ್ಟುನಿಟ್ಟಾಗಿ ಪಾಲನೆಗೊಳಿಸಲು ಕ್ರಮ ಕೈಗೊಳ್ಳಬೇಕು. ನಿಗದಿತ ಅವಧಿಯೊಳಗೆ ಕ್ರಮ ಕೈಗೊಳ್ಳದಿದ್ದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಪುರಸಭೆಯ ವಿರುದ್ಧ ಹೋರಾಟ ಆರಂಭಿಸುತ್ತದೆ. ಆಗ ಉಂಟಾಗುವ ಯಾವುದೇ ಅಹಿತಕರ ಘಟನೆಗಳಿಗೆ ಪುರಸಭೆಯೇ ಹೊಣೆಗಾರರಾಗುತ್ತಾರೆ ಎಂದು ಎಚ್ಚರಿಕೆ ನೀಡಿದರಲ್ಲದೆ, ಕನ್ನಡದ ಗೌರವ, ಕರ್ನಾಟಕದ ಆತ್ಮ ಸಾಮಾನ್ಯಕ್ಕಾಗಿ ಈ ಹೋರಾಟ ಮುಂದುವರಿಯುತ್ತದೆ ಎಂದರು. ಈ ವೇಳೆ ಪುರಸಭೆ ಉಷಾ ಸತೀಶ್ ಅವರಿಗೆ ಮನವಿ ಸಲ್ಲಿಸಿದರು.
ಇದ್ದೀವಿ. ಮಸಿ ಬಳಿಯೋ ಕಾರ್ಯಕ್ರಮನೂ ಸಹ ಕರ್ನಾಟಕ ರಕ್ಷಣಾ ವೇದಿಕೆ ಹಮ್ಮಿಕೊಳ್ತೀವಿ. ಯಾಕಂದ್ರೆ ಇಲ್ಲಿ ಕರ್ನಾಟಕದಲ್ಲಿ ಇದೀವಿ ನಾವು, ಕನ್ನಡಿಗರು ನಾವು. ಫಸ್ಟ್ ಕನ್ನಡಕ್ಕೆ ಆದ್ಯತೆ ಕೊಡಬೇಕು. ಕರ್ನಾಟಕಕ್ಕೆ ನೀವು ಆದ್ಯತೆ ಕೊಡಲಿಲ್ಲ ಅಂದ್ರೆ ನೀವು ಏನಕ್ಕೆ ಇಲ್ಲಿ ಇದ್ದೇನು ಪ್ರಯೋಜನ ಹೇಳಿ? ನಾವು ಹೇಳ್ತಾ ಇದೀವಿ, ಅಧ್ಯಕ್ಷರೇ ಹಾಗೂ ಮುಖ್ಯಾಧಿಕಾರಿಗಳ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ಈ ಕೂಡಲೇ ನೀವು ಎಚ್ಚೆತ್ಕೊಂಡು ನೀವು ನೋಟಿಸ್ ಕೊಡ್ತೀರೋ ಇಲ್ಲ ತೆರವುಗೊಳಿಸ್ತೀರೋ ಇಲ್ಲ ಕಾನೂನು ಕ್ರಮ ತಗೊಂಡ್ರೆ ನಮ್ಗೆ ಅದು ಗೊತ್ತಿಲ್ಲ. ಪುರಸಭೆ ಮೊದಲು ಪುರಸಭೆಯಲ್ಲಿರ್ತಕ್ಕಂಥ ನೀವು ಅಧಿಕಾರಿಗಳು ಯಾರು ಏನು ಆಂಗ್ಲ ಭಾಷೆ ನಾಮಫಲಕ ಈ ಕೂಡಲೇ ತೆರವುಗೊಳಿಸ್ಬೇಕು. ತೆರವುಗೊಳಿಸಿಲ್ಲ ಅಂದ್ರೆ ಏನು ನಾವು ಆದೇಶ ಕೊಟ್ಟಿದ್ದೀವಿ ನವೆಂಬರ್ 1ನೇ ತಾರೀಕು, ಅದರೊಳಗಡೆ ನೀವು ತೆರವುಗೊಳಿಸಿಲ್ಲ ಅಂದ್ರೆ ಪುರಸಭೆ ಮುಂದೆ ಏನು ಕನ್ನಡ ದಿನಾಚರಣೆ ಆಚರಣೆ ಮಾಡೋ ಮುಖಾಂತರ ಮಸಿನ ಸಹ ಬಳಿಯುವಂಥ ಕಾರ್ಯಕ್ರಮ ನಾವು ಮಾಡ್ತೀವಿ ಅಂತ ಈ ಮೂಲಕ ಪುರಸಭೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಯುವ ಘಟಕದ ಅಧ್ಯಕ್ಷ ಮೋಹನ್ ಗೌಡ, ಗೌರವ ಅಧ್ಯಕ್ಷರು ತಾರಾನಾಥ್, ಪ್ರಧಾನ ಕಾರ್ಯದರ್ಶಿ ಅಬ್ದುಲ್ ಖಾದರ್, ಉಪಾಧ್ಯಕ್ಷರು ಚಂದ್ರೇಗೌಡ, ತಾಲೂಕು ಕಾರ್ಯದರ್ಶಿ ಗಂಗರಾಜು, ರಾಜಶೇಖರ್, ಮೀನಾಕ್ಷಿ ವೆಂಕಟೇಶ್, ಜಮೀಲಾ ತೌಫೀಕ್, ಪ್ರಭಾಕರ್ ಸೇರಿದಂತೆ ಇತರರು ಹಾಜರಿದ್ದರು. ಗಣೇಶ್, TV 46 news Kannada, Belur.
You are watching TV 46 News Kannada.